Thank you. ಅಂತಕ್ಕಂಥ ಜವಾಬ್ದಾರಿ ಇಡೀ ನೂರು ಎಪ್ಪತ್ತು ಕೋಟಿಗೆ ಇದೆ ಅಂತಕ್ಕಂಥದ್ದನ್ನು ನಾವಾದರೂ ಭಾವಿಸ್ಬೇಕು. ಬಹುಶಃ ಒಂದು ಕಡೆ ನೋವು ಕೂಡ ಆಗ್ತದೆ. ಇವರಿಂದ ನಮಗೆ ಸ್ವತಂತ್ರ ಸಿಕ್ಕಿ ನಾವು ನೆಮ್ಮದಿಯಾಗಿ ಬದುಕ್ತಕ್ಕಂಥದ್ದು ಕಂಡುಕೊಂಡವ್ರನ್ನ ಬಗ್ಗೆ ನಾವು ಎಷ್ಟು ಜನ ಬಂದು ಅವ್ರನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ನಮಗೆ ನಾವೇ ಕ್ವಶನ್ ಹಾಕೊಂಡಾಗ ನಾವೆಲ್ಲೋ ಒಂದು ಕಡೆ ಇಂಥ ಪುಣ್ಯಾತ್ಮರಿಗೆ ಗೌರವ ಕೊಡತಕ್ಕಂಥದ್ದನ್ನ ಕಡಿಮೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಮನ್ಕೊಂಡು, ಯಾರು ಬಂದಿರೋದಿಲ್ಲ ಅವರು ಇದನ್ನು ಅರ್ಥಕೋಬೇಕು. ಇವತ್ತು ಮಹಾತ್ಮ ಗಾಂಧಿಯವರಿಗೆ ಅಹಿಂಸೆಯಿಂದ ಮಾತ್ರ ನಮಗೆ ನಮಗೆ ಸ್ವತಂತ್ರವನ್ನು ತಗೋಬೇಕು ಅಂತ ಹೇಳಿ ಅಹಿಂಸೆ ಮಾರ್ಗವನ್ನು ಅನ್ ಹಿಡಿದು ನಮ್ಮ ದೇಶಕ್ಕೆ ಸ್ವತಂತ್ರ ಕೊಡಿಸ್ತಾರೆ. ಇವತ್ತು ಬೇರೆ ದೇಶಗಳಲ್ಲೆಲ್ಲ ಬ ಬಾಂಬು ಇವು ಇದನ್ನೆಲ್ಲ ಹಾಕಿ ಸ್ವತಂತ್ರವನ್ನು ಪಡ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ. ಕಾರಣ ಏನು ಅಂದರೆ, ಮಹಾತ್ಮ ಗಾಂಧಿಯವರು ಬ್ರಿಟಿಷರನ್ನ ಹೊರ ಹಾಕಬೇಕಾದ್ರೆ ನಾವು ಗುಂಡು ಮದ್ದುದಿಂದ ಹೊರ ಹಾಕೋಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಸಂಘಟಿತವಾಗಿ ಯಾರೂ ಸಾವು ನೋವು ಆಗದಂಗೆ ಅವರನ್ನು ಓಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ಕೊಂತ ಒಬ್ಬ ಧೀಮಂತ ನಾಯಕ ಅವರು. ಇವತ್ತು ನಾಯಕರುಗಳೆಲ್ಲ ಹೆಂಗೆ ಅಂತ ಅಂದರೆ ಜಾತಿ ಮೇಲೆ ನಾಯಕ ಆಗ್ಬಿಟ್ಟವ್ರೆ, ಪ್ರೀತಿ ದೇಶದ ಮೇಲೆ ನಾಯಕರಾಗಿಲ್ಲ. ಇವರೆಲ್ಲ ದೇಶಕ್ಕೋಸ್ಕರ ನಾಯಕರಾದರು. ಇವತ್ತು ಎಲ್ಲರೂ ನಾಯಕರು ನೋಡ್ತೀವಿ, ಅವರವ್ರ ಜಾತಿಗೆ ಒಬ್ಬೊಬ್ಬರು ನಾಯಕರು. ಈಗ ಇವರು ದೇಶದ ನಾಯಕರು, ಸಮಾಜದ ನಾಯಕರು. ಇವ್ರ ಬಗ್ಗೆ ನಾವು ಗೌರವವನ್ನು ಕೊಡ್ತಕ್ಕಂಥದ್ದು ಆಗಬೇಕು. ಈಗ ನಾವು ಏನೇನೋ ಮಾತಾಡೋದಕ್ಕಿಂತ ಮೊದಲು ನಾವೆಲ್ಲ ಓದ್ಬೇಕಾದ್ರೆ ಮಹಾತ್ಮ ಗಾಂಧಿ ಬಗ್ಗೆ ಪುಸ್ತಕ ಇವೆಲ್ಲ ಶಾಲೆಯಲ್ಲಿ ಇತ್ತು ಮಹಾತ್ಮ ಗಾಂಧಿ ಅಂತ ಹೇಳಿ. ನಾವು ಮಹಾತ್ಮ ಗಾಂಧಿ ಅಂದರೆ ಫೋಟೋ ಇಟ್ಕೊಂಡು ಊರಲ್ಲಿ ಮೆರವಣಿಗೆ ಹೋಗ್ತಾ ಇದ್ದಂಥ ದಿನಗಳನ್ನು ಕಂಡು ಈಗ ಅದೆಲ್ಲ ನಶಿಸಿ ಹೋಗ್ಬಿಟ್ಟಿದೆ. ಕಾರಣ ನಾವೇ ಬದಲಾವಣೆ ಆಗ್ತಾ ಹೋಗ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ. ಅದಾಗಬಾರ್ದು, ಆದೋದರನ್ನ ನೆನಿಬೇಕು. ಇವತ್ತು ನಾವಿಷ್ಟು ಫ್ರೀಯಾಗಿ ಬದುಕಿ ಮತ್ತು ಸಮಾಜದಲ್ಲಿ ಎಲ್ಲರೂ ಇರಂಗೆ ಮಾಡಿರ್ತಕ್ಕಂಥದ್ದು ಪುಣ್ಯಾತ್ಮ ಯಾರು ಅಂದರೆ ಮಹಾತ್ಮ ಗಾಂಧಿ ಅನ್ನೋದನ್ನ ನಾವು ನೆನೆಸ್ಕೋಬೇಕು. ಅದೇ ರೀತಿ ಎರಡನೇ ಪ್ರಧಾನಮಂತ್ರಿಯವರು, ಅವರು ಯಾರಿಗೂ ಲೆಕ್ಕಿಸದಲೆ ಅವ್ರದ್ದೇ ಆದಂಥ ಒಂದು ಹೋರಾಟ, ಜೈ ಕಿಸಾನ್ ಜೈ ಜವಾನ್ ಅಂತೇಳಿ. ಈ ದೇಶಕ್ಕೆ ಇಬ್ಬರು ಮಾತ್ರ ಇಂಪಾರ್ಟೆಂಟ್ ಅಂತ, ಅಂದರೆ ರೈತ ಮತ್ತು ಸೋಲ್ಜರ್, ಇವು ಸೈನಿಕರು, ಇವರೆಂದು ಇವರು ಇಬ್ಬರನ್ನ ಯಾವತ್ತು ಮರಿಬೇಡಿ ಅಂತ ಹೇಳ್ತಕ್ಕಂಥದ್ದನ್ನು ಅವರು ನಮಗೆ ಅಡಿಪಾಯ ಹಾಕಿಕೊಟ್ಟು ಇವತ್ತು ಮಾಡಿದ್ದಾರೆ. ಅವ್ರನ್ನ ನೆನ್ ನೆನೆಸ್ಕೊಳ್ಳೋಕ್ಕಂಥ ಕಾರ್ಯಕ್ರಮ ನಮ್ಮದು. ನಾವು ನಮ್ಮ ಮಕ್ಕಳ ಪೀಳಿಗೆಗೆ ಇವ್ರ ಬಗ್ಗೆ ಹೇಳ್ತಕ್ಕಂಥದ್ದಾಗಬೇಕು. ನಾನು ಅದಕ್ಕೆ ಅಧಿಕಾರಿಗಳಿಗೆ ಈಗ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ, ಇನ್ನು ಯಾವುದೇ ಕಾರ್ಯಕ್ರಮ ಇದ್ರೂ ಯಾವುದೇ ಹೂನಾರ ಶಾಲು ಏನು ಕೊಡೋಕೆ ಹೋಗ್ಬೇಡಿ.
ಅವು ಆ ಸಂದರ್ಭದ ಏನು ಒಂದು ಆಚರಣೆ ಮಾಡ್ತಾರೆ, ಅವರ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದಾಗಬೇಕು. ಅದು ಮಕ್ಕಳಿಗೆ ಓದ್ತಕ್ಕಂಥದ್ದಾದರೆ ಅವ್ರ ಬಗ್ಗೆ ನಾವೇನಾದ್ರು ಇಲ್ಲಿಗೆ ಬರ್ಬೇಕಾದ್ರೆ ಅಥವಾ ನೀವೇನಾದ್ರು ಓದೋದು ಹೋಗ್ಬೇಕಾದ್ರೆ, ಯಾರು ಒಬ್ಬರ ವ್ಯಕ್ತಿಯನ್ನ ಓದಿದಾಗ, ಅವರನ್ನ ನಾವು ಪ್ರೇರಣೆ ಮಾಡಿಕೊಂಡಾಗ ನಾವು ಆ ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ ಆಗ್ತದೆ. ಸೊ ಅದರಿಂದ ಮುಂದಿನ ದಿನಗಳಲ್ಲಿ ಹಾರ ತೂರ ಎಲ್ಲನೂ ಬಿಟ್ಬಿಟ್ಟು ಪುಸ್ತಕ ಕೊಡತಕ್ಕಂಥದ್ದನ್ನು ತಾವು ಮಾಡಬೇಕು.